ಮಹಿಳೆ- ನವಯುಗದ ನವಮಾತೃ. ಸಮಾಜದ ಇತಿಹಾಸವನ್ನು ಅವಲೋಕಿಸಿದರೆ ಮಹಿಳೆಯ ಪಾತ್ರ ಅದೆಷ್ಟು ಮಹತ್ವದ್ದು ಎಂಬುದು ತಿಳಿಯುತ್ತದೆ. ಪಿತೃಪ್ರಧಾನ ಸಮಾಜದಲ್ಲಿ ಸವಾಲುಗಳನ್ನು ಎದುರಿಸಿಯೂ ಹೆಣ್ಣು ತನ್ನ ಅಸ್ತಿತ್ವವನ್ನು, ತನ್ನ ಸಾಮರ್ಥ್ಯವನ್ನು ಸಾಬೀತುಪಡಿಸಿಕೊಂಡಿದ್ದಾಳೆ. ಈ ಜಗತ್ತಿನಲ್ಲಿ ಹೆಣ್ಣು ಮಕ್ಕಳ ಬಗ್ಗೆ ಇನ್ನೂ ತಪ್ಪು ಕಲ್ಪನೆಗಳಿವೆ. ಅವಳು ದುರ್ಬಲ, ಅವಳಿಗೆ ಅವಕಾಶ ಬೇಡ ಎಂಬಂತಹ ಅಸತ್ಯಗಳು. ಆದರೆ ಇತಿಹಾಸವೇ ಹೇಳುತ್ತದೆ, ಹೆಣ್ಣು ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ತನ್ನನ್ನು ತಾನು ಸಾಬೀತುಪಡಿಸಿಕೊಂಡಿದ್ದಾಳೆ. ಅವಳಿಗೆ ಅವಕಾಶ ಕೊಡಿ, ಅವಳು ನಾಯಕಿಯಾಗುತ್ತಾಳೆ. ಅವಳಿಗೆ ಶಿಕ್ಷಣ ನೀಡಿ, ಅವಳು ಜ್ಞಾನದ ಆಗರವಾಗುತ್ತಾಳೆ. ಅವಳಿಗೆ ಬೆಂಬಲ ಕೊಡಿ, ಅವಳು ಈ ಸಮಾಜಕ್ಕೆ ಹೊಸ ದಿಕ್ಕನ್ನು ತೋರಿಸುತ್ತಾಳೆ. ಪ್ರತಿಯೊಂದು ಹೆಣ್ಣು ಮಗುವು ಒಂದು ಅನನ್ಯ ಪ್ರತಿಭೆ. ಅವಳ ಬದುಕು ಅರಳಲು ಬಿಡಿ. ಹೆಣ್ಣು ಮಗು ಉಳಿಸಿ, ಲಿಂಗ ಸಮಾನತೆ ಸ್ಥಾಪಿಸಿ. ಹೆಣ್ಣು ಮಗು ಬೆಳೆದರೆ ದೇಶ ಬೆಳೆಯುತ್ತದೆ. ನಾಳೆಯ ಭವಿಷ್ಯ ಹೆಣ್ಣು ಶಕ್ತಿಯ ಕೈಯಲ್ಲಿದೆ.